ನನ್ನ ಸ್ನೇಹ ಬಳಗಕ್ಕೆಲ್ಲ ಈ ದಿನದ ವಿಡಿಯೋಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಗೆಳತಿ ವೀಣಾ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ, ಖುಷಿಯಾಗಿದ್ದೀರಿ ಮತ್ತು ಆರೋಗ್ಯವಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ ಮತ್ತು ನೀವು ಸದಾಕಾಲ ಸಂತೋಷವಾಗಿರಬೇಕು ಅಂತ ಹೇಳಿ ಹಾರೈಸ್ತೀನಿ. ಬಸವಣ್ಣನವರ ಇಬ್ಬರು ಪತ್ನಿಯರಲ್ಲಿ ನೀಲಲೋಚನೆ, ನೀಲಾಂಬಿಕೆ ಇವರು ಸಹ ಒಬ್ಬರು. ಅವರ ಮನದಾಳದ ಮಾತುಗಳನ್ನು ಪ್ರಭುಶಂಕರರು ತಮ್ಮ ಬೆರಗು ಕೃತಿಯಲ್ಲಿ ಬಹಳ ನೈಜವಾಗಿ ಕಟ್ಟಿಕೊಟ್ಟಿದ್ದಾರೆ. ನೀವು ಈ ವಿಡಿಯೋವನ್ನು ಸಂಪೂರ್ಣವಾಗಿ ಆಲಿಸುವ ಮೂಲಕ ಆ ಕಾಲಘಟ್ಟವನ್ನು, ಬಸವಣ್ಣನವರ ಮನಸ್ಥಿತಿಯನ್ನು, ಅದರಿಂದ ಉಂಟಾಗುತ್ತಿದ್ದಂತಹ ಅಹಿತಕರ ಸನ್ನಿವೇಶಗಳು, ಸಮಸ್ಯೆಗಳನ್ನು ಅರಿಯಬಹುದು. ವಿಡಿಯೋ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗಾಗಿ ವಿಡಿಯೋವನ್ನು ಪೂರ್ಣವಾಗಿ ಆಲಿಸಿ ನಿಮಗೆ ವಿಡಿಯೋ ಇಷ್ಟವಾಗ್ತಾ ಇದೆಯಾ ಇಲ್ವಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನೀಲಲೋಚನೆಯ ಮಾತುಗಳನ್ನು ಕೇಳೋಣ. ನಮ್ಮ ಮನೆಯವರೇ, ಲೋಕದ ಬಾಯಿ ತುಂಬ ಅವರೇ. ನಿಜ, ಮೆಚ್ಚುವವರು ಮೆಚ್ಚುತ್ತಾರೆ, ತೆಗಳುವವರಿಗಂತೂ ಲೆಕ್ಕವೇ ಇಲ್ಲ. ಇವರಿಗೆ ಚಾಲೂಕು ಕಡಿಮೆ. ಹಾಗಂದೆ ಅಂತ ಬೇಸರ ಮಾಡ್ಕೋಬೇಡಿ. ತಿಳುವಳಿಕೆ ಸಾಲದು ಅಂದ ಮಾತ್ರಕ್ಕೆ ಇವರು ಒಳ್ಳೆಯವರಲ್ಲ ಅಂತ ಆಗೋಲ್ಲ ಅಲ್ಲವೇ? ಸುಖವಾಗಿ ಬದುಕೋ ರೀತಿ ಇವರಿಗೆ ತಿಳಿದು. ಕೈ ಹಿಡಿದ ಗಂಡನ್ನ ಹೀಗೆಲ್ಲ ಇನ್ನೊಬ್ಬರ ಮುಂದೆ ಅಂತಾಳೆ ಅಂತ ದೂರಬೇಡಿ. ನೀವು ಕೇಳಿದಿರಿ, ನಾನು ಮನಸ್ಸಿನಲ್ಲಿರೋದನ್ನೆಲ್ಲ ಹೇಳಿಬಿಡ್ತೇನೆ. ನಾನೇನು ಹೊಸದಾಗಿ ಹೇಳ್ತಾ ಇಲ್ಲ. ಹೇಳಿ ಹೇಳಿ ಸಾಕಾಗಿದೆ. ಕೇಳೋರು ಯಾರು? ಬದುಕೋ ಮನುಷ್ಯ ತನ್ನ ಪಾಡು ತಾನು ನೋಡಿಕೋಬೇಕು, ಹೌದೋ ಅಲ್ವೋ? ತಪ್ಪಿದ್ರೆ ಹೇಳಿ. ಬಾಯಲ್ಲಿ ಮಾತ್ರ ಲೋಕದ ಚಿಂತೆ ನಮಗೇಕೆ ಅಂತಾರೆ, ಆದರೆ ಇವರಿಗಿರೋ ಚಿಂತೆ ಎಲ್ಲ ಲೋಕದ್ದೇ. ಜಾತಿ ಪದ್ಧತಿ ಹೋಗಬೇಕು ಅಂತಾರೆ, ಅದೇ ಬಾಯಲ್ಲೇ ಶಿವನ ಭಕ್ತರೆಲ್ಲ ಒಂದು ಜಾತಿ ಅಂತಾರೆ. ಇದೂ ಒಂದು ಜಾತಿ ಆಗಲಿಲ್ವೇ? ಕೇಳಿದರೆ ಕೋಪ ಮಾಡಿಕೊಳ್ಳಲ್ಲ, ಕೊರಗ್ತಾರೆ. ಕೋಪ ಮಾಡಿಕೊಂಡರೆ ಎಷ್ಟೋ ವಾಸಿ. ಇನ್ನೂ ಕೇಳಿ, ಮನುಷ್ಯರಲ್ಲಿ ಮೇಲು ಕೀಳು ಇಲ್ಲ ಅಂತಾರೆ, ಜೊತೆಲೇ ಶಿವನ ಭಕ್ತರೆಲ್ಲ ಒಳ್ಳೆಯೋರು, ಉಳಿದವರೆಲ್ಲ ಭವಿಗಳು ಅಂತಾರೆ. ಭವಿಗಳು ಕೀಳಂತೆ. ಇದು ನಾಲ್ಕು ಜನ ಒಪ್ಪೋ ಮಾತೇ? ಅವರೇ ನಮ್ಮ ಬದುಕು, ನಮ್ಮ ಸರ್ವಸ್ವ. ಆದರೆ ಅವರ ಮಾತು, ನಡೆ ಎಲ್ಲ ನಮ್ಮನ್ನು ಕಷ್ಟದಲ್ಲಿ ಸಿಕ್ಕಿಸಿಬಿಟ್ಟಿವೆ. ಅವರ ಕಣ್ಣಿಗೆ ಹೊಳೆಯೋದೆಲ್ಲ ಚಿನ್ನ, ಬೆಳ್ಳಗಿರೋದೆಲ್ಲ ಹಾಲು. ಯಾರೇ ಆಗಲಿ ಹಣೆಗೆ ವಿಭೂತಿ ಬಳಿದು ಎದೆಯ ಮೇಲೆ ಲಿಂಗ ಅಂತ ಏನನ್ನೇ ಆದರೂ ಕಟ್ಟಿಕೊಂಡು ಬರಲಿ, ಅವರ ಕಾಲಿಗೆ ಬೀಳುತ್ತಾರೆ. ಒಂದು ದಿನ ಏನಾಯಿತು, ನಾಲ್ಕು ಜನ ದಾಂಡಿಗರು ಎದೆ ಮೇಲೆ ಲಿಂಗ ಅಂತ ಬದನೆಕಾಯಿ ಕಟ್ಟಿಕೊಂಡು ಬಂದಿದ್ದಾರೆ. ಬಟ್ಟೆಯಲ್ಲಿ ಕಟ್ಟಿದ್ದರು. ಇವರಿಗೆ ಗೊತ್ತಾಗಲಿಲ್ಲ. ಮೋಸ ಮಾಡೋಕೆ ಅಂತಲೇ ಬಂದದ್ದು ಅಂತೀನಿ. ಇವರಿಗೆ ಅವು ಲಿಂಗ ಅಂತಲೇ ಭ್ರಮೆ. ಬಂದವರು ಭಕ್ತರು ಅಂತಲೇ ಭಾವಿಸಿ ಅವರಿಗೆ ನಮಸ್ಕಾರ ಮಾಡಿದ್ದೇನು, ಔತಣ ಮಾಡಿಸಿದ್ದೇನು, ವಸ್ತ್ರ ಒದಿಸಿದ್ದೇನು, ಮಿತಿಯೇ ಇಲ್ಲ. ಇಷ್ಟೆಲ್ಲ ಮಾಡಿಸಿಕೊಂಡ ಮೇಲೆ ಅವರು ನಗುತ್ತಾ ತಮ್ಮ ಎದೆಯ ಮೇಲಿರೋದು ಬದನೆಕಾಯಿ ಅಂತ ತೆರೆದು ತೋರಿಸಿದರು.
ಉಪಚಾರ ಮಾಡಿದ್ದ ನಾವೆಲ್ಲ ಪೆಚ್ಚಾದೆವು. ಇವರು ಮಾತ್ರ ಪೆಚ್ಚಾಗ್ಲಿಲ್ಲ. ನೀವು ಅದನ್ನ ಕಟ್ಟಿಕೊಂಡು ಬಂದದ್ದು ಲಿಂಗ ಅಂತ. ಯದ್ಭಾವಂ ತದ್ಭವತಿ. ನಾವು ಏನು ಅಂತ ಭಾವಿಸುತ್ತೇವೆಯೋ ಅದು ಅದೇ. ಬಯಲನ್ನೇ ಲಿಂಗ ಅಂತ ಭಾವಿಸಬಹುದಂತೆ ಬದನೆಕಾಯನ್ನ ಯಾಕೆ ಭಾವಿಸಬಾರದು? ನನ್ನ ಕಣ್ಣಿಗೆ ಅದು ಲಿಂಗವೇ ಅಂತ ಹೇಳಿ ಮತ್ತೆ ಅವರಿಗೆಲ್ಲ ನಮಸ್ಕಾರ ಮಾಡಿದರು. ಇವರ ಶ್ರದ್ಧೆ ನೋಡಿ ಬಂದವರು ಪೆಚ್ಚಾದರು. ಇಂತಹ ಮನುಷ್ಯನಿಗೆ ಮೋಸ ಮಾಡಿದವೆಲ್ಲ ಅಂತ ಭೂಮಿಗೆ ಇಳಿದು ಹೋದರು. ಇವರೇ ಅವರನ್ನ ಸಮಾಧಾನ ಮಾಡಿದರು. ಬಂದವರು ನಿಜವಾದ ಲಿಂಗವನ್ನೇ ಧರಿಸಿ ಭಕ್ತರಾದರು. ಆ ಮಾತು ಬೇರೆ. ಇವರು ಹಸುಗೂಸಿನಂತವರು. ಹಾಗಿದ್ದು ಈ ಲೋಕದಲ್ಲಿ ಬದುಕುವುದಕ್ಕುಂಟೆ ಹೇಳಿ? ಶುದ್ಧ ಚಿನ್ನದಿಂದ ಒಡವೆ ಮಾಡೋದು ಸಾಧ್ಯವೇ ಇಲ್ಲವಂತೆ. ಅದಕ್ಕೆ ಏನಾದರೂ ಸ್ವಲ್ಪ ಬೆರೆಸಲೇಬೇಕಂತೆ. ಹಾಗಂತ ಅರಮನೆ ಅಕ್ಕಸಾಲಿಗರೇ ಒಂದು ಸಲ ಹೇಳಿದ್ದು ಕೇಳಿಸಿಕೊಂಡೆ. ಹಾಗಿರುವಾಗ ಈ ಶುದ್ಧ ಅಪರಂಜಿ ತನಗೆ ಬೇಕಾದ ರೂಪ ತಗೊಳ್ಳೋದು ಹೇಗೆ ಸಾಧ್ಯ? ಹಾಗಂತ ನಮ್ಮ ಅಕ್ಕನಾದರೂ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದಿದ್ದರೆ ಆಗಿತ್ತು. ಏನು ಮಾಡೋದು, ಅವಳು ಇವರ ಥರಾನೇ ಆಡ್ತಾಳೆ. ಇವರ ನೆರಳು ಅವಳು. ಇವರು ನಿಂತರೆ ನಿಲ್ಲುತ್ತಾಳೆ, ಇವರು ಸಡಗರದಿಂದ ಓಡಾಡಿದರೆ ತಾನೂ ಓಡಾಡುತ್ತಾಳೆ. ಶಿವಪೂಜೆ ಜಂಗಮ ಪೂಜೆ ಅಂತ ಚಡಪಡಿಸುತ್ತಾಳೆ. ಇಲ್ಲಿಗೆ ಎಂತೆಂಥ ಜನ ಬರ್ತಾರೆ ಅಂತ ಹೇಳಿದರೆ ನೀವು ನಂಬೋದೇ ಇಲ್ಲ. ಕಳ್ಳರು, ಸುಳ್ಳರು, ದರೋಡೆ ಮಾಡೋರು ಎಲ್ಲ ಬರ್ತಾರೆ. ಜಂಗಮರ ವೇಷ ಹಾಕೋದು ಮಹಾ ಕಷ್ಟಾನೇ. ಹಾಕೊಂಡ್ರು ಬಂದ್ರು. ಇವರಿಗೆ ಅದೆಲ್ಲ ಗೊತ್ತಾದ್ರೆ ತಾನೆ. ಹೋಗ್ಲಿ ಹೇಳಿದೆವು ಅಂತ ಇಟ್ಕೊಳ್ಳಿ, ಕಿವಿ ಮೇಲೂ ಹಾಕ್ಕೊಳ್ಳಲ್ಲ, ನಂಬೋದೂ ಇಲ್ಲ. ಒಂದಿನ ಇವರು ಪೂಜೆಗೆ ಕುಳಿತಿದ್ದಾರೆ. ಪೂಜೆಗೆ ಕೂತರೆ ಸ್ವಯಂಭುವೆ, ಯಾರೂ ಅಲ್ಲಾಡಿಸೋ ಹಾಗಿಲ್ಲ. ನಾನು ಹೂವು, ಪತ್ರ, ಧೂಪ, ದೀಪ ಅಂತ ಓಡಾಡ್ತಾ ಇದ್ದೇನೆ. ಕಂಬದ ಮರೆಯಲ್ಲಿ ಕತ್ತಲೆಯಲ್ಲಿ ನಿಂತಿದ್ದ ಒಬ್ಬ ಜಂಗಮ ನನ್ನ ಕಿವಿಗೆ ಕೈ ಹಾಕಿ ಕಿವಿಯೇ ಕಿತ್ತು ಹೋಗೋ ಹಾಗೆ ಎಳೆದು ಬಿಟ್ಟ. ನಾನು ಕಿಟಾರನೆ ಕಿರ್ಚಿಕೊಂಡೆ. ಅವನು ಒಂದೇ ಉಸಿರಿಗೆ ಓಟ ಕಿತ್ತ. ಇವರು ಪೂಜೆ ಬಿಟ್ಟು ಹೇಳುತ್ತಾರೆಯೇ? ಅಕ್ಕ ಓಡಿ ಬಂದು ಏನು ಅಂತ ವಿಚಾರಿಸಿದರು. ನಿಮ್ಮ ಜಂಗಮರ ಸೇವೆ ಎಂದೆ. ಅಷ್ಟರಲ್ಲಿ ಇವರು ಎದ್ದು ಬಂದರು. ನಮ್ಮ ಮಾತು ಕೇಳಿಸಿರಬೇಕು. ತುಂಬಾ ನೊಂದುಕೊಂಡರು. ಆಮೇಲೆ ಹೇಳಿದರಂತೆ, ಪಾಪ ಜಂಗಮರ ಕೈ ನೋಯುವಂತೆ ಮಾಡಿದಳೆ, ತಾನೇ ಓಲೆಯನ್ನು ಬಿಚ್ಚಿ ನೀಡಬಾರದಿತ್ತೆ? ಇದನ್ನೇ ಅಲ್ಲವೇ ಅವಿವೇಕದ ಅತಿರೇಕ ಅನ್ನೋದು? ಅಕ್ಕ ಹೇಳಿದರಂತೆ, ಪಾಪ ನಿಮ್ಮ ಜಂಗಮರ ಕೈಗೆ ಮಾತ್ರ ನೋವಾಗಿರಲಾರದು. ನಮ್ಮ ಮಾಯಿ ನೋವಿನಿಂದ ಕೊಟ್ಟ ಒದೆತಕ್ಕೆ ಅವರ ಕೈಯೋ ಕಾಲೋ ಊನವೂ ಆಗಿರಬೇಕು. ಅದನ್ನ ಕೇಳಿ ಇವರು ಇಡೀ ರಾತ್ರಿ ನಿದ್ದೆ ಮಾಡಲಿಲ್ಲ. ಮರುದಿನ ಒಂದು ಹನಿ ನೀರನ್ನೂ ಮುಟ್ಟಲಿಲ್ಲ. ನನ್ನ ಜೊತೆ ಒಂದೇ ಒಂದು ಮಾತನಾಡಿದ್ದರೆ ಸರಿ. ನಾನೂ ಸುಮ್ಮನಿದ್ದೆ. ಮನಸ್ಸು ರೋಸಿ ಹೋಗಿತ್ತು. ಹೆಂಡತಿಯಾದವಳ ಕಿವಿಗೆ ಕೈ ಹಾಕಿದವನನ್ನು ಹಿಡಿಸಿ ಅವನ ಕೈಗೆ ಕೋಳ ಹಾಕಿಸೋದನ್ನ ಕಂಡಿದ್ದೀರಿ. ಅದು ಬಿಟ್ಟು ಕಳ್ಳನ ಕೈ ನೋಯಿಸಿದೆ ಅಂತ ಹೆಂಡತಿಯ ಮೇಲೆ ಮುನಿದು ಮುಖ ಊದಿಸಿಕೊಂಡರೆ ಅಳುತ್ತೀರೋ ನಗುತ್ತೀರೋ?
ಈ ಶಿವಲೀಲೆ ಅಲ್ಲಿಗೆ ಮುಗೀತು ಅಂದ್ಕೋಬೇಡಿ, ಇನ್ನೂ ಕೇಳಿ. ತಿಂಗಳ ಹಿಂದೆ ಒಬ್ಬ ಬಂದ, ತಿಂದು ಉಂಡು ಹೊರವಾಗಿ ಬೆಳೆದಿದ್ದ. ಉಡುಪೋ ವನಪೋ ದೇವರಿಗೇ ಪ್ರೀತಿ. ರಾತ್ರಿ ಪೂಜೆ ಆಯಿತು, ಊಟ ಆಯಿತು. ಕಾಮಣ್ಣನ ಹಾಗೆ ಇದ್ದವನು ಇವರ ಮುಂದೆ ಪಿಸುಗುಟ್ಟಿದನಂತೆ, ನಾನು ರಾತ್ರಿ ಒಬ್ಬನೇ ಮಲಗಿ ರೂಢಿಯಿಲ್ಲ ಅಂತ. ಇವರು ಅವನಿಗೆ ಏನು ಮಾತು ಕೊಟ್ಟರೋ ನನಗೆ ಗೊತ್ತಿಲ್ಲ. ನನ್ನ ಮುಂದೆ ಬಂದು ಕುರಿಯಾಗಿ ನಿಂತು ಕೈಕೈ ಹಿಸುಕಿಕೊಳ್ಳುತ್ತಾ ಹೀಗಂತೆ ಅಂತ ಅವನು ಹೇಳಿದ್ದನ್ನ ತೊದಲಿದರು. ನನಗೆ ಮೈಮೇಲೆ ಪ್ರಜ್ಞೆಯೇ ಹೋಯಿತು. ಮುಳ್ಳು ಹಂದಿಯಾದೆ. ಹೇಳಿದೆ, ಒಬ್ಬನೇ ಮಲಗೋದಕ್ಕೆ ಭಯ ಆದರೆ ಈ ನಿಮ್ಮ ಪಶುಪತಿ ನಮ್ಮ ಕೊಟ್ಟಿಗೆಯಲ್ಲಿ ಮಲಗಲಿ, ಅಲ್ಲಿ ಅವನ ಸಂಬಂಧಿಗಳಿದ್ದಾರೆ. ಇವರು ಕಿಡಿಕಿಡಿಯಾದರು. ಜಂಗಮರನ್ನ ಏಕವಚನದಲ್ಲಿ ಕರೆದದ್ದು ಅಲ್ಲದೆ ಅವರಿಗೆ ಅವಮಾನ ಬೇರೆ ಮಾಡುತ್ತೀಯಾ ಎಂದೆಲ್ಲ ಗರ್ಜಿಸಿದರು. ಅವರು ಹಾಗೆ ರುದ್ರಾವತಾರ ತಾಳಿದ್ದನ್ನು ನಾನು ಎಂದೂ ನೋಡಿರಲಿಲ್ಲ. ನಾನು ಶಾಂತಳಾಗಿಯೇ ಹೇಳಿದೆ, ಬಹುವಚನ ಇಂಥವರಿಗಾಗಿ ಮಾಡಿದ್ದಲ್ಲ. ಕೋಪದಲ್ಲಿ ನಮ್ಮವರು ಎಚ್ಚರ ಕಳೆದುಕೊಂಡರು. ಅವರು ಸಾಕ್ಷಾತ್ ಶಿವ ಎಂದರು. ನಾನು ಹೇಳಿದೆ, ನನಗೆ ಗೊತ್ತಿರೋ ಶಿವ ಒಬ್ಬನೇ, ಅದು ನೀವು. ಇನ್ನೊಬ್ಬ ಇದ್ದರೆ ಅವನು ಕೈಲಾಸದಲ್ಲಿರಬೇಕು. ಅವನಿಗೆ ಇಲ್ಲೇನು ಕೆಲಸ? ಅವನಿಗೆ ಒಬ್ಬಳಲ್ಲ ಅಂತ ಇಬ್ಬರು ಹೆಂಡರಿದ್ದಾರೆ. ಇದ್ದೂ ಮೂರನೆಯ ಒಬ್ಬಳ ಮೇಲೆ ಕಣ್ಣೆ. ಈ ನಿಮ್ಮ ನಟರಾಜನನ್ನ ಒದ್ದು ಹೊರಗೆ ಹಾಕುತ್ತೀರೋ, ಇಲ್ಲ ನಾನೇ ಆ ಕೆಲಸವನ್ನ ಮಾಡಲೋ? ಹೇಳಿದನಲ್ಲ, ಕೋಪ ಇದ್ದ ಕಡೆ ವಿವೇಕಕ್ಕೆ ಎಲ್ಲಿ ಎಡೆ? ನನ್ನನ್ನು ಎಂದೂ ಸ್ವಲ್ಪವೂ ನೋಯಿಸದಿದ್ದ ಆ ಮೃದು ಹೃದಯಿ ಮೈ ಮೆಟ್ಟಿದ ಆವೇಶದಲ್ಲಿ ನನ್ನನ್ನು ಹೊಡೆಯಲು ಕೈ ಎತ್ತಿದರು. ನನ್ನ ಮೈ ಮುಟ್ಟಿದರೆ ಶಿವನಾಣೆ ಎಂದೆ. ಅವರ ಕೈ ನಿಂತಲ್ಲಿಯೇ ಆಕಾಶಕ್ಕೆ ಅಂಟಿಕೊಂಡಂತೆ ನಿಂತು ಬಿಟ್ಟಿತು. ನನಗೆ ಅಯ್ಯೋ ಪಾಪ ಎನ್ನಿಸಿತು. ಆದರೆ ಅವರ ಜಂಗಮ ಸೇವೆಯ ಕಾಪನ್ನು ಇಳಿಸದೇ ಹೋದರೆ ಅದರಲ್ಲೇ ಸುಟ್ಟು ಹೋದಾರು ಎನ್ನಿಸಿತು. ದುಗುಡ ಕೋಪವಾಯಿತು. ಕಾಳಿಯಾಗಿ ಘರ್ಷಿಸಿದೆ. ಆ ಚಂಡಾಲನನ್ನು ಹೊರಕ್ಕೆ ಕಳಿಸುತ್ತೀರೋ, ಇಲ್ಲ ನಾನೇ ಬೀದಿಗೆ ಹೋಗಿ ನಿಮ್ಮ ಜಂಗಮನ ಮಹಿಮೆಯನ್ನು ಹಾಡಿ ಹೊಗಳಲೋ? ಅವರ ಸಂಕಟ ಹೇಳತೀರದು. ಆದರೆ ಅಷ್ಟರಲ್ಲಿ ಆ ಗಲಾಟೆ ಕೇಳಿದ ವಿಭೂತಿ ಪುರುಷ ಕಾಲಿಗೆ ಬುದ್ಧಿ ಹೇಳಿದ್ದ. ನಮ್ಮ ಸಂಸಾರ ಜೀವನದಲ್ಲಿ 4 ಸಲವೋ 5 ಸಲವೋ ಅವರಿಗೆ ಎದುರಾಡಿದ್ದುಂಟು. ಆದರೆ ಅಷ್ಟು ಸಲವೂ ಹಾಗೆ ಆಡಿದ್ದು ಅವರ ಹಿತಕ್ಕಾಗೆ. ಅವರನ್ನು ನೋಡಿದಾಗಲೆಲ್ಲ ನನ್ನಲ್ಲಿ ತಾಯ್ತನ ಅರಳುತ್ತದೆ. ಇವರು ಒಳ್ಳೆಯವರು. ಇಂತಹ ಮಮತೆಯ ಮೂರ್ತಿಯನ್ನು ಕಾಣುವುದು ಕಷ್ಟ. ಇಂಥವರು ತಮ್ಮನ್ನು ತಾವು ನೋಡಿಕೊಳ್ಳಲಾರರು ಎಂಬುದೂ ಸತ್ಯ. ತುಂಬ ದಯಾಳು. ಕೈಯಲ್ಲಿರುವುದೆಲ್ಲ ಕೇಳಿದವರ ಪಾಲು. ಅದಕ್ಕೆ ನಮ್ಮ ಆಕ್ಷೇಪಣೆ ಇಲ್ಲ. ಆದರೆ ಇದು ಸಂಸಾರಸ್ಥರ ಮನೆ. ಇಲ್ಲಿಗೆ ಬಂದು ಹೋಗುವವರು ಯೋಗ್ಯರಾಗಿರಬೇಕು ಅಂತ ನಮ್ಮ ಮನಸ್ಸು. ಹಾಗೆ ಆಸೆ ಪಡುವುದರಲ್ಲಿ ತಪ್ಪೇನು ಹೇಳಿ?
ಇದು ನೀಲಾಂಬಿಕೆಯ ಮನದಾಳದ ಮಾತುಗಳು. ನಾವು ಬಸವಣ್ಣನವರ ವಚನಗಳನ್ನು ಓದಿರ್ತೇವೆ, ಅವರ ಚರಿತ್ರೆಯನ್ನು ಓದಿರ್ತೇವೆ, ಕೇಳಿರ್ತೇವೆ. ಆದರೆ ಅಲ್ಲಿ ಉಂಟಾದಂತಹ ಸನ್ನಿವೇಶಗಳೆಂಥವು, ಯಾವುದಾದ್ರೂ ಒಂದು ಮೌಲ್ಯಗಳಿಗೋಸ್ಕರ ಎಂತಹ ತ್ಯಾಗಕ್ಕೂ ಸಿದ್ಧವಾಗುವಂತಹ ವ್ಯಕ್ತಿಗಳ ಜೀವನದಲ್ಲಿ ಎದುರಾಗುವಂತಹ ಸಮಸ್ಯೆಗಳು ಏನೇನು ಅನ್ನೋದನ್ನು ಈ ರೀತಿ ಮನಬಿಚ್ಚಿದ ಮಾತುಗಳಿಂದ ಮಾತ್ರ ಅರಿತುಕೊಳ್ಳೋದಿಕ್ಕೆ ಸಾಧ್ಯವಾಗುತ್ತೆ. ಇಲ್ಲಿ ನಿಮಗೆ ಅಂತಹ ಒಂದು ಹೊಳಹು ಸಿಕ್ಕಿದೆ ಅಂತ ಹೇಳಿ ಭಾವಿಸ್ತೀನಿ. ನನ್ನ ಧ್ವನಿ ಸ್ವಲ್ಪ ಕೆಟ್ಟಿದೆ, ಹಾಗಿದ್ರೂ ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ನಿಮ್ಮೆಲ್ರಿಗೂ ಇದು ಇಷ್ಟ ಆಗುತ್ತೆ, ತಪ್ಪು ತಿಳಿಬೇಡಿ ಅಂತ ಹೇಳಿ ಪ್ರಾರ್ಥಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಮತ್ತು ತಪ್ಪದೇ Sneha-Sangama kannada channel ನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನಿಮ್ಮೆಲ್ರಿಗೂ ಇಷ್ಟ ಆಗುವಂತಹ ಮತ್ತೊಂದು ವಿಡಿಯೋದೊಂದಿಗೆ. ಹೋಗಿ ಬರ್ತೀನಿ, ನಮಸ್ಕಾರ.